ಹಾಂ, ಮದುವೆ ಎಂಟ್ರಿ ಮಾಡಿಸಿ. ಮದುವೆ ಮಮತೆಯ ಕರೆಯೋಲೆ.
ಸರ್, ಇಂಗ್ಲೀಷ್ ಆಮೇಲೆ ತಗೊಳ್ತೀವಿ ಸರ್, ಒಂದು ಎರಡು ಮೂರು ಸಬ್ಜೆಕ್ಟ್ ಇದೆ
ಬಿಡು ಬಿಡು ಬಿಡು.
ಸಂಜಯ್ ಸಂಜಯ್ ಹಿಂದೆ ಮಸೂದಣ್ಣ ಹಿಂದೆ ಬಾಣ.
ಹಾಂ,
ಸಂಜಯ್ ಸ್ವಲ್ಪ ಹಿಂದೆ.
ಓಕೆ ಓಕೆ ಓಕೆನಾ?
ಓಕೆನಾ ಸರ್? ಸುರ್ಜೇವಾಲಾ ಆಗಮಿಸ್ತಾ ಇದ್ದಾರೆ. ಸುಮಾರು ನಲ್ವತ್ತು ಜನರದ್ದು ಪಟ್ಟಿ ಮಾಡಿದ್ದಾರೆ. ಮೂರು ದಿನಗಳ ಕಾಲ ಶಾಸಕರನ್ನ ಭೇಟಿ ಆಗ್ತಾ ಇದ್ದಾರೆ. ಏನು ಉದ್ದೇಶ ಸರ್ ಇದು? ಅಂದ್ರೆ
ಗೊತ್ತಿಲ್ಲ ನನಗೆ. ನಾನು ಕೂಡ ಕೇಳಿದ್ದೇನೆ ನಿಮಗೆ, ಯಾವ ಉದ್ದೇಶಕ್ಕಾಗಿ ಕರೆದಿದ್ದಾರೆ, ಕರೀತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪಕ್ಷದ ಸಂಘಟನೆ ಬಗ್ಗೆ ಮಾತಾಡ್ಬೋದು ಅಂತ ನಾನು ಊಹೆ ಮಾಡ್ಕೊಂಡಿದ್ದೇನೆ. ಯಾಕೆಂದರೆ ಮುಂದೆ ಚುನಾವಣೆಗಳು ಕೂಡ ಬರ್ತಾ ಇದೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ಗಳು ಬರುವಂಥದ್ದಿದೆ. ಪಕ್ಷ ಸಂಘಟನೆ ವಿಚಾರದಲ್ಲಿ ಸಂಘಟನೆ ವಿಚಾರದಲ್ಲಿ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸರ್.
ಅಲ್ಲ, ಬಿ ಆರ್ ಪಾಟೀಲು, ರಾಜು ಕಾಗೆ ಅವ್ರು ಕರೆದಿದ್ದಾರೆ.
ಅಷ್ಟು ಸತಿ ಎಲ್ಲ ವಾರ್ನಿಂಗ್ ಕೊಟ್ಟರು ಮತ್ತೆ ಮತ್ತೆ ಎಮ್ ಎಲ್ ಎಗಳು ಮಾತಾಡ್ತಾನೆ ಇದ್ದಾರೆ. Ramanagara Iqbal again is commented, ಎರಡು ತಿಂಗಳಾದ್ಮೇಲಿಂದ ಡಿ ಕೆ ಸಿ ಎಂ ಆಗ್ತಾರೆ. ಈ ಇದಕ್ಕೇನು ಕೊನೆನೇ ಇಲ್ವಾ ಸರ್?
ಇಲ್ಲ, ಬಹುಶಃ ಈಗ ಇವತ್ತು ಮಾನ್ಯ ಸುರ್ಜೇವಾಲಾ ಅವರು ಮಾತಾಡುವಾಗ ಹೇಳ್ಬೋದು, ಅದನ್ನು ಕಟ್ಟುನಿಟ್ಟಾಗಿ ಹೇಳ್ಬೋದು ಅಂತ ಕಾಣಿಸುತ್ತೆ.
ಅಲ್ಲ ಸರ್, ಈಗ ಸು ಬಿ ಆರ್ ಪಾಟೀಲು, ರಾಜು ಕಾಗೆ ಅವ್ರನ್ನು ಕೂಡ ಕರೆದಿದ್ದಾರೆ. ಅಂದ್ರೆ ಈಗ ಯಾರು ಅದನ್ನ ನಿಯಂತ್ರಣ ಮಾಡ್ಬೇಕಾಯ್ತು ಸ್ಟೇಟಲ್ಲಿ? C M, D C M, ರಾಜ್ಯ ನಾಯಕರೆಲ್ಲರೂ ಕೂಡ ಈ ತರ ಮಾತಾಡಬಾರ್ದು ಅಂತ ಕಂಟ್ರೋಲ್ ಮಾಡ್ಬೇಕು. ಈಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಕಂಟ್ರೋಲ್ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ.
ಇಲ್ಲ, ಕೆಲವು ಸಂದರ್ಭದಲ್ಲಿ ಹೈಕಮಾಂಡ್ನವರು ಮಧ್ಯಪ್ರವೇಶ ಅಂದರೆ ಅವರ ಕೆಲಸ ಅಲ್ವಾ ಅದು. ಹೈಕಮಾಂಡ್ನವರು ಏನಾದರೂ ಇಲ್ಲಿ ರಾಜ್ಯಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬಂದಾಗ ಅದನ್ನು ಸರಿಪಡಿಸೋದು, ಅವರು ಸೂಚನೆ ಕೊಡೋದು ಅವ್ರು ಮಾಡೇ ಮಾಡ್ತಾರೆ, ಯಾವಾಗೂ ಮಾಡ್ತಾರೆ ಅದು.
ಸ್ವಲ್ಪ
ಈಗ ನಾವೆಲ್ಲ ಹಿಂದೆ ಕೃಷ್ಣ ಸಾಹೇಬ್ರ ಜೊತೆಯಲ್ಲಿ, ಮೊಯ್ಲಿ ಅವ್ರ ಜೊತೆಯಲ್ಲಿ ಎಲ್ಲ ಮಂತ್ರಿಗಳಾಗಿದ್ದಾಗ ಅವರು ಬಂದು ರಿವ್ಯೂ ಮಾಡೋರು. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಗುಲಾಂ ನಬಿ ಆಜಾದ್ ಅವರು ಇನ್ಚಾರ್ಜ್ ಇದ್ದರು. ನಮ್ಮನ್ನೆಲ್ಲ ಪ್ರತಿ ಇಲಾಖೆ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನು ಪ್ರೋಗ್ರೆಸ್ ಮಾಡಿದ್ದೀರಾ ಅಂಥೇಳಿ ನಮ್ಮನ್ನೆಲ್ಲ ನೋಟ್ಗಳು ಕೊಡಿ ಅಂತ ಎಲ್ಲ ಕೂಡ ಕೇಳಿದರು. ಹಾಗೆ ಬರ್ತಾ ಇರು ಹೈಕಮಾಂಡು ನಮಗೆಲ್ಲ ಅವರೇ ತಾನೇ ಮಾರ್ಗದರ್ಶನ ಕೊಡೋರು ಹೈಕಮಾಂಡ್ನವರೇ, ಹಾಗಾಗಿ ಮಾಡ್ತಾ ಇರ್ತಾರೆ.
ಅಲ್ಲ, ಈಗ ಅವ್ರು ಎಂಟ್ರಿ ಆಗ್ತಿದ್ದಂಗೆ ಸಹಜವಾಗಿ ಪ್ರಶ್ನೆ ಹೇಳುತ್ತೆ ಸರ್, ಸಿ ಎಂ ಶಾಸಕರನ್ನ ಕಂಟ್ರೋಲ್ ಇಟ್ಕೊಂಡಿಲ್ಲ, ಹಿಡಿತ ತಪ್ಪಿದೆ, ಆಡಳಿತ ಹಳಿ ತಪ್ಪಿದೆ, ಈ ತರ ಚರ್ಚೆ ಎಲ್ಲ ಶುರುವಾಗ್ಬೋದು ಸರ್.
ಆ ರೀತಿ ಏನಿಲ್ಲ, ಆ ರೀತಿ ಏನ ಆ ರೀತಿ ಅಂದ್ಕೋಬಾರ್ದು ನಾವು, ಆ ರೀ ಆ ರೀತಿ ಅಂದ್ಕೋಬಾರ್ದು.
ಗ್ರಿಪ್ ಇಲ್ಲ ಸಿ ಎಂ.
ಅವರು ಸಪ್ಲಿಮೆಂಟ್ ಮಾಡ್ತಾರೆ. ಹೈಕಮಾಂಡ್ನವರು ಬಂದಾಗ ಒಂದು ರೀತಿಯಲ್ಲಿ ಶಿಸ್ತು ಮತ್ತೊಂದು ಪ್ರೋಗ್ರೆಸ್ಸು ಇವೆಲ್ಲ ಒಂದು ರಿವ್ಯೂ ಮಾಡಿದಾಗ ನಾವು ಎಲ್ಲಿದ್ದೇವೆ, ಹೇಗೆ ಹೇಗೆ ಆಡಳಿತ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಅರಿವಾಗುತ್ತೆ, ಅವ್ರಿಗೂ ಗೊತ್ತಾಗುತ್ತೆ. ಅದಕ್ಕಾಗಿ ಮಾಡ್ತಾರೆ ಅಷ್ಟೆ.
ಕೆಲವು ಸಚಿವರು ಸಹಕಾರ ಕೊಡ್ತಾ ಇಲ್ಲ ಅಂತ.
ಸರ್, ಸಚಿವರ ಜೊತೆ ಏನು ಮೀಟಿಂಗ್ ಇಲ್ಲ, ಕರೆದಿಲ್ಲ ಸರ್ ಸುರ್ಜೇವಾಲ?
ಸಚಿವರು ಸಚಿವರದ್ದು ಗೊತ್ತಿಲ್ಲ ನನಗೆ. ನಾನು ಸಮಯ ಕೇಳಿದ್ದೇನೆ, ನನಗೆ ಮಧ್ಯಾಹ್ನ ಸಾಯಂಕಾಲ ಯಾವಾಗ ಒಂದನೇ ತಾರೀಕು ಎರಡನೇ ತಾರೀಕು ಇರ್ತಾರಂತೆ ಅವರು. ಇರುವಾಗ ಮಾತಾಡೋದಕ್ಕೂ ಹಾಗೆ
ಯಾವ ವಿಚಾರ?
ವಿಶೇಷ ಸರ್.
ನಂದ
ಹೌದು
ಹ್ಞೂ ಸರ್.
ನಂದು personal,
S C S T ಒಂದು ಡಿನ್ನರ್ ಏನು ಹಂಗೆ ಉಳಿದು ಬಂತಲ್ಲ ಸರ್ ಡಿನ್ನರ್
ಹ್ಞೂ ಸರ್, ಡಿನ್ನರ್ ಮೀಟಿಂಗ್ ಹಂಗೆ ಉಳೀತು ಸರ್.
ನಂದೇನು ಆ ಥರ ಏನಿಲ್ಲಪ್ಪ. ನಾನು
ಅದೇನು ಮತ್ತೆ ಪ್ಲಾನ್ ಆಗಲಿಲ್ಲ
ಮೀಟಿಂಗ್ ಅನ್ಮತಿ
ಅಲ್ಲ, ಈಗ ಯಾಕೆಂದ್ರೆ ನೀವು ಸಿ ಎಂ ಕ್ಯಾಂಡಿಡೇಟ್ ಇದರಲ್ಲಿ ಇದ್ದೀರಿ ಸರ್ ರೇಸಲ್ಲಿ, ಅದಕ್ಕೆ.
ಅಲ್ಲ, ನೀವು ಹೇಳ್ತಾನೆ ಇರ್ತೀರ ಹಂಗೆ,
ಇವತ್ತು ಮಧ್ಯಾಹ್ನ
ಅಲ್ಲ ಸರ್, ಡಿನ್ನರ್ ಮೀಟಿಂಗ್ ಏನಾದರೂ ಮತ್ತೆ ಏನಾದರೂ ಮಾಡಬೇಕು ಅನ್ನೋ ವಿಚಾರ.
ಗೊತ್ತಿಲ್ಲ ಅದೆಲ್ಲ ಏನಿಲ್ಲ ಬೇರೆ ಬೇರೆ.
ಇವತ್ತು ನೀವು ಟೈಮ್ ಕೇಳಿರೋದು C M D C M ಇಲ್ಲದೆ ಕೇಳ್ತಾ ಇದ್ರಿ ಅಲ್ಲ ಸರ್, ಅದಕ್ಕೆ.
ಈಗ ಎಲ್ಲೋಗಿದ್ದಾರೆ ಅವರು?
ಮೈಸೂರು
ಬರ್ತಾರೆ ರೀ, ಮೈಸೂರಿಗೆ ಹೋದ್ರೆ ಮೈಸೂರು ಏನು ರಾಜ್ಯ ಬಿಟ್ಟು ಹೋಗಿದ್ದಾರೆ, ಇಲ್ಲೇ ಇರ್ತಾರೆ, ಸಾಯಂಕಾಲ ಬರ್ತಾರೆ. ನಾನು ಕೇಳಿರೋದು ನಾಳೆ ನಾಡಿದ್ದು ಏನೋ
ಸರ್, ಈಗ ಅಲ್ಲಿ ಬೆಳಗಾವಿ ಶ್ರೀರಾಮ್ ಸೇನೆ ಅವ್ರನ್ನ ಕಟ್ಟಾಕಿ ಹೊಡೆದಿರೋ ಅಂಥ ಘಟನೆ ಆಗಿದೆ. ಬಿ ಜೆ ಪಿಯವರು ಅದಕ್ಕೆ ಇದು ಮಾಡ್ತಾ ಇದ್ದಾರೆ ಸರ್. ಅವರೇನೋ ತಡೆಯಕ್ಕೆ ಹೋಗಿದ್ರಂತೆ.
ಮಾರಲ್ ಪೊಲೀಸ್.
ನೈತಿಕ
ನೋಡಿ, ನಾವು ಪ್ರ ಪದೇ ಪದೇ ಹೇಳ್ಕೊಂಡೇ ಬರ್ತಾ ಇದ್ದೀವಿ, ಯಾರೂ ಕಾನೂನನ್ನು ಕೈಗೆತ್ಕೋಬೇಡಿ. ನಿಮಗೇನಾದರೂ ಅಂಥ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳೇನಾದರೂ ಕಂಡು ಬಂದಲ್ಲಿ ಪೊಲೀಸರಿಗೆ ತಿಳಿಸಿ, ಅವ್ರು ಮಾಡ್ತಾರೆ, ಅವ್ರ ಕೆಲಸನೇ ಅದಲ್ವಾ, ನೀವ್ಯಾಕೆ ಆ ಕೆಲಸ ಮಾಡೋಕ್ಕೆ ಹೋಗ್ತೀರಿ ಅಂತ ಹೇಳ್ಕೊಂಡೇ ಬರ್ತಾ ಇದ್ದೀವಿ. ಯಾರು ಆ ರೀತಿ ಮಾಡ್ತಾರೋ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ನಾನು ಹೇಳಿದ್ದೇನೆ, ಬ ಹೇಟ್ ಸ್ಪೀಚ್ಗಳು ಅಥವಾ ಈ ರೀತಿ ಪೋ ಪೊಲೀಸ್ ಪೊಲೀಸ್ಗಿರಿ ಮಾಡಿ ನೈತಿಕ ಪೊಲೀಸ್ಗಿರಿ ಮಾಡೋದು ಇದೆಲ್ಲ ಮಾಡಬೇಡಿ.
ನೈತಿಕ
ಯಾರೇ ಮಾಡಲಿ, ನಾವು ಇಂಥವರೇ ಮಾಡ್ತಾರೆ ಅಂಥವರೇ ಮಾಡ್ತಾರೆ ಅಂತಲ್ಲ, ಯಾರೇ ಮಾಡಿದರೂ ಕೂಡ ಅದು ಸರಿ ಇಲ್ಲ.
ಹಾಗ
ಅದಕ್ಕಾಗಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಹಾಗಂದ್ರೆ ಸರ್, ಅವ್ರು ಮರಕ್ಕೆ ಕಟ್ಟ ಹಾಕ್ಬಿಟ್ಟು ಅಮಾನವೀಯವಾಗಿ ಒಂದು ರೀತಿಯಲ್ಲಿ ನನಗೆ ಬಡದ ಆ ದಳ್ಳಾಳಿಗಳು ಸರ್, ಹಸು ದಳ್ಳಾಳಿಗಳು ಮಾಹಿತಿಯನ್ನು ತಗೊಂಡು.
ಯಾರು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ, ವಿಚಾರಿಸ್ತೀನಿ ನಾನು, ನಾನು ಮಾಹಿತಿ ತಗೊಳ್ತೀನಿ.
ಸರ್, ಈಗ ಆರ್ ಎಸ್ ಎಸ್ ಸರಕಾರ್ಯವಾಹಕ ದತ್ತಾತ್ರೇಯ ಹೊಸಬಾಳೆ ವಿರುದ್ಧ ಕಾಂಗ್ರೆಸ್ ಮುಖಂಡರುಗಳು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಎ ಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಮುಂದೆ ಏನಾದರೂ ಕಾನೂನು ಪ್ರಕ್ರಿಯೆ ಯಾವ ರೀತಿ ಸಾಗ್ಬೋದು ಅಥವಾ ಏನಾದರೂ ನಿರ್ದೇಶನ ಕೊಟ್ಟಿದ್ದೀರಿ?
ಅದು ಅವರು ಎಕ್ಸಾಮಿನ್ ಮಾಡ್ತಾರೆ ಪೊಲೀಸ್ ಸ್ಟೇಷನ್ನಲ್ಲಿ, ಅದು ಕಾನೂನಿಗೆ ವಿರುದ್ಧವಾಗಿದೆಯಾ, ಅದ್ರ ಮೇಲೆ ಎಫ್ I R ಮಾಡಬೇಕಾ, ರಿಜಿಸ್ಟರ್ ಮಾಡಬೇಕಾ ಇಲ್ವಾ ಅನ್ನೋದನ್ನು ಅವರು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತಾರೆ. ಒಂದು ವೇಳೆ ಅದು ಕಾನೂನು ಬಾಹಿರವಾಗಿದೆ ಅಂದರೆ ಎಫ್ I R ಮಾಡ್ತಾರೆ, ಇಲ್ಲ ಅಂದರೆ ಮಾಡೋದಿಲ್ಲ.
ಆ ಹೇಳಿಕೆನ ಯಾವ ರೀತಿ ನೋಡ್ತೀರಾ ಸರ್ ನೀವು?
ಗೊತ್ತಿಲ್ಲ, ನಾನು ನೋಡೋದಲ್ಲ, ಕಾನೂನು ನೋಡುತ್ತೆ.
ಸರ್, ಈ ಕೆಚ್ಚಲು ಕೊಯ್ಯೋ ಪ್ರಕರಣಗಳು, ಹಸುಗಳು ಕೆಚ್ಚಲು ಪದೇ ಪದೇ ನಡೀತಾ ಇದೆ ನಿಮ್ಮ ಸರ್ಕಾರದಲ್ಲಿ. ಶಿವಮೊಗ್ಗದಲ್ಲೂ ಕೂಡ ನೆನ್ನೆ ಆಗಿದೆ. ಯಾಕೆ ಈ ಥರ?
ನೋಡಿ, ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಅನ್ನೋ
ಯಾವ ಮನೋಭಾವ?
ನಿಮ್ಮ ಲೋಗೋ ಕಾಣಲ್ಲ ಸರ್.
ಪ್ರಶ್ನೆ ಅಲ್ಲ. ಇಲ್ಲಿ ಸಮಾಜದಲ್ಲಿ ಇಂಥ ಘಟನೆ ನಡೆದಾಗ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಹಿಂದೆ ಅಲ್ಲಿ ಬೇರೆ ಬೇರೆ ದೇಶಗಳ ರಾಜ್ಯದಲ್ಲೆಲ್ಲ ಬೇರೆ ಬೇರೆ ಇನ್ಸಿಡೆಂಟ್ಗಳು ಅದೇ ಥರ ಆಗಿದ್ದಾವೆ. ಆದರೆ ಅದು ಕಾನೂನಿನ ಪ್ರಕಾರ ಸರಿ ಇಲ್ಲ ಅಂತ ಅಂದಮೇಲೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. ಯಾರು ಅದನ್ನು ಮಾಡಿದ್ದಾರೆ ಅವ್ರ ಮೇಲೆ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳೋವಂಥ ಕೆಲಸ ಮಾಡ್ತಾರೆ.
ಸರ್, ಈಗ ಜುಲೈನಲ್ಲಿ ಬರೋ ಅಧಿವೇಶನದಲ್ಲಿ ಹೇಟ್ ಸ್ಪೀಚ್ ಬಗ್ಗೆ ಬಿಲ್ ತರ್ತೀರಿ.
ಇಲ್ಲ, ಮೂರು ಮೂರ್ನಾಲ್ಕು ಬಿಲ್ಗಳಿದೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು. ಹೇಟ್ ಸ್ಪೀಚ್ದು ಇರ್ಬೋದು, ಫ್ಯಾಕ್ಟ್ ಚೆಕ್ದು ಇರ್ಬೋದು, ಅವೆಲ್ಲ ತರ್ತಾ ಇದ್ದೀವಿ. ಆಮೇಲೆ ಕ್ರೌಡ್ ಮ್ಯಾನೇಜ್ಮೆಂಟ್ದು ಈ ಥರದ್ದೆಲ್ಲ ಕಾನೂನುಗಳು ಕೆಲವೆಲ್ಲ Supplementing the existing laws ಅದನ್ನು ಮಾಡ್ತೀವಿ.
ಪೊಲೀಸರ ಟೋಪಿ ಕಲರ್ ಚೇಂಜ್ ಆಯ್ತಾ ಸರ್ ಈಗ?
ಅಲ್ಲ, ಅದಕ್ಕೆ ಪ್ರೊಸೀಜರ್ ಆಗಬೇಕಲ್ಲ. ಆಯ್ಕೆ ಮಾಡಿದ್ದೀವಿ, ಮುಖ್ಯಮಂತ್ರಿಗಳು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು, ನಾನು, ಡಿ ಜಿ ಅವರು ಎಲ್ಲರೂ ಕೂಡ ಅಲ್ಲಿ ಆಯ್ಕೆ ಮಾಡಿದ್ದೀವಿ. ಅದನ್ನು ಕಾನೂನಿನ ಪ್ರಕಾರ ಹೇಗೆ ಮಾಡಬೇಕು ಅಂತೇಳಿ ಅದು ಅದಕ್ಕೊಂದು ಪದ್ಧತಿ ಇದೆ. ಡ್ರೆಸ್ಸು, ಕ್ಯಾಪು ಅದು ಇದೆಲ್ಲ ಬದಲಾಯಿಸ್ಬೇಕು.